ಮೊನ್ನೆ ನೀವು ಒಂದು ವಿಡಿಯೋ ಭಾವುಕ ಆದ್ರಿ, ಅದನ್ನ ನೋಡ್ಬಿಟ್ಟು tanisha ಅವರು ಸಹ ಅವರು ಭಾವುಕ ಆದ್ರು. ಸೊ ಹಿಂಗೆಲ್ಲ ಅನ್ಬಾರ್ದಾಗಿತ್ತು, ಇವ್ರು ಯಾಕೆ ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತೇಳಿ ಅವರು ಫುಲ್ಲು ಹತ್ಕೊಂಡೇ ಬಿಟ್ರಣ್ಣ ಅಂತ.
tanisha ಅವರು ಫುಲ್ ಭಾವುಕರಾದ್ರಣ್ಣ. ಅವರು ಏನಕ್ಕೆ ಹಿಂಗ್ ಮಾಡ್ತಾರೆ, ಇವ್ರಿಗೆ ಏನಕ್ಕೆ ಹಿಂಗ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಂದ್ರು. ಮೀಟ್ ಮಾಡಿದ್ವಿ ಅವ್ರನ್ನ ಮೊನ್ನೆ ಒಂದು 4-5 ದಿನ ಮುಂಚೆ.
ಅಲ್ಲ, ಏನಂತಂದ್ರೆ ಸುಮಾರು ಜನ ಫೋನ್ ಹಾಕ್ರಣ್ಣ, ಸುಮಾರು ಸೆಲೆಬ್ರಿಟಿ ಸಮೇತವಾಗಿ.
ಹ್ಮ್
ನಾನು ಮೀಡಿಯಾ ಮುಂದೆ ಸುಮ್ಮನೆ ಹೇಳ್ಕೊಂಡ್ರೆ ಕೆಲವ್ರು ಅದು ಅನ್ಕೊಂತಾರೆ, ಬಿಲ್ಡಪ್ ಕೊಡೋದು ಹೇಳ್ಕೊಂತಾನೆ, ಅದು ನಮ್ಗೆ ಅದು ಬೇಡ.
ಹ್ಮ್
ನಾವು ಸಂಪಾದನೆ ಮಾಡಿರೋದು ಜನನ ಅಷ್ಟೇನೆ ನಾನು ಹೇಳೋದು.
ಹ್ಮ್
ತುಂಬಾ ಜನ ಫೋನ್ ಮಾಡಿ ಹೇಳ್ರು, ನೀನು ಅಳ್ಬಾರ್ದಾಗಿತ್ತು, ನಮಗೂ ಬೇಜಾರಾಯ್ತು ಅಂತ. ಏನ್ ಹೇಳ್ತೀನಿ ಅಂತಂದ್ರೆ, ಅದು ಹೊಟ್ಟೆ ಒಳಗೆ ಎಷ್ಟು ದಿನಾನೂ ಇಟ್ಕೊಂಡಿರೋಕ್ಕಾಗಲ್ಲ, ಅದನ್ನ ಕಕ್ ಬಿಡ್ಬೇಕು.
ಕೂತ್ಕೊಳಕ್
ನಂದು ಪಾಲಿಸಿ ಅಷ್ಟೇನೆ. ಏನ್ ನನ್ನಾಯ್ತು, ನಮ್ಮ ಜೊತೆಗಿರೋ ನಮ್ಮ ತಾಯಿದಾಯ್ತು, ನಮ್ಮ ಅಣ್ಣ ತಮ್ಮಂದ್ರದ್ದಾಯ್ತು, ನಮ್ಮ ಸ್ನೇಹಿತರದ್ದಾಯ್ತು, ಅವ್ರ ಮಕ್ಕಳ್ದಾಯ್ತು, ಅವ್ರ ಮಕ್ಳವ್ರ್ಗೂ ಹೋಗ್ಬೇಕು ಅಂತಂದ ಅವ್ರಿಗೆ ಎಷ್ಟು ಬೇಜಾರು.
ಹ್ಮ್
ಆದ್ರೆ ನಾನು ಹೇಳೋದು, ಎಲ್ಲಾರು ಇಷ್ಟು ದಿನ ನಾವು ಸಹಿಸ್ಕೊಂಡು ಬಂದ್ರೆ ಅದೊಂದು ಹೇಳ್ಬೇಕಲ್ಲ, ಒಂದು ರಿಪ್ಲೈ ನಮ್ಮ ಕಡೆ ನಿಂಕ ಬಂದಿಲ್ಲ ಅಂತಂದ್ರೆ ಜನ ಏನ್ ತಿಳ್ಕೊಂತಾರೆ ಅಂತ.
ಹೌದು.
ಇವಾಗ ಜನಕ್ಕೂ ಗೊತ್ತಾಯ್ತು ಇದು ಏನು ಎತ್ತ ಅನ್ನೋದು.
ಹ್ಮ್
ಇನ್ನು ನಾನು ನೋಡೋಣ, ಏಲ್ ಮೇಲೆ ಕಲ್ಲಾಕಿ ಎಗರ್ಸ್ಕೊಳೋ ನ್ಯಾಯ ನನ್ನ ಹತ್ರ ಇಲ್ಲ, ನನಗೆ ಬೇಡ ಅದು.
ಹ್ಮ್
ಅದಕ್ಕೆ ನಮ್ಮ ಜನಕ್ಕೂ ಬೇಡ ಅದು, ಅದು ಅಂಟೋದು ಬೇಡ, ಹೌದಾ ಇಲ್ಲಣ್ಣ?
ಹ್ಮ್
ಹೌದಣ್ಣ.
ಹೌದು,
ಅದಕ್ಕ ಅದು ಹೊಲ್ಸು ಅಂತ ನಮ್ಕ ಗೊತ್ತಾದ್ಮೇಲೆ ಆ ಹೊಲ್ಸ್ ಕಡೆ ನಾವು ಹೋಗೋದು ಬೇಡ ಅಷ್ಟೇನೇನೆ.
ಗೊತ್ತಾದ್ಮೇಲೆ. ಹೌದಣ್ಣ. ಹೌದು.
ಅದಕ್ಕೆ ಇಗ್ನೋರ್ ಅಂತ ಮಾಡ್ಬೇಕು.
ಹ್ಮ್
ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿ. ನಾನು ಅದೇ ಹೇಳೋದು, ಇದು ಪದಗಳಲ್ಲಿ ಇನ್ನೇನು ಹೇಳಕ್ಕೂ ಸಾಧ್ಯ ಇಲ್ಲ. ನಾನು ಸಾಯೋವರೆಗೂ ಇದ್ರ ಚಿರಋಣಿ, ಇದ್ರಕ್ಕೆ ಆಭಾರಿ ಆಗಿರ್ತೀನಿ ಅಂತ ನಾನು ಹೇಳ್ತೀನಿ.
ಸಿಕ್ಕಾಪಟ್ಟೆ ಕಮೆಂಟ್ಸ್ ಬಂದಿದೆ ಅಣ್ಣ. ಅದು ಅಣ್ಣ ನಾವಿದೀವಿ ಅಣ್ಣ ನಿಮ್ ಜೊತೆ, ಹಿಂಗ್ ಮಾಡ್ಬಿಟ್ರಣ ಅದು ಇದು ಅಂದ್ಬಿಟ್ಟು ನಾನು ಹಾಕಿದೀನಿ ಆ ವಿಡಿಯೋನ.
ನಿಮ್ಮ ಸರ್.
ಸಿಕ್ಕಾಪಟ್ಟೆ ಇದ್ ಮಾಡಿದಾರೆ ನಿಮ್ಗೆ.
ಹೌದಣ್ಣ, ಅಣ್ಣ ಉತ್ತರ ಕರ್ನಾಟಕ
ಹೌದಣ್ಣ, ಪ್ರತಿಯೊಂದು.
ನಾನು ಜಾಸ್ತಿ ಕಡಿಮೆ ಓಡಾಡ್ತಾ ಇದ್ದಿದ್ದು. ಹಾವೇರಿವರೆಗೂ ಅಷ್ಟೇ ನಾನು ಹೋಗ್ತಾ ಇದ್ದಿದ್ದು. ಹುಬ್ಳಿವರ್ಗು ಮೊನ್ನೆ, ಇವಾಗ ಧಾರವಾಡ ಐತೆ ಫಂಕ್ಷನ್ ಇವತ್ತು ಧಾರವಾಡ.
ಹ್ಮ್.
ಆ ಅಭಿಮಾನಕ್ಕೆ ನಾವು ಬೆಲೆನೇ ಕಟ್ಟಕ್ಕಾಗಲ್ಲ.